ಮಧ್ಯಾಹ್ನ ಬಿಸಿಯೂಟದ ಆಹಾರ ಧಾನ್ಯಗಳಲ್ಲಿ ರಾಶಿ ರಾಶಿ ಹುಳ, ನುಸಿ ಹಾಗೂ ಹುಳ ತುಂಬಿದ ಅಕ್ಕಿ ಮತ್ತು ಗೋಧಿ ವಿತರಣೆ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ಕಳಪೆ ಮಟ್ಟದ ಆಹಾರ ಧಾನ್ಯ ಪೂರೈಕೆ ಆಗ್ತಾ ಇದೆ. ಪ್ರತಿ ಬಾರಿಯೂ ಕೂಡ ಇಂಥದ್ದೇ ಕಂಪ್ಲೇಂಟ್. ಯಾದಗಿರಿ ತಾಲೂಕಿನ ಅರಕೇರ ಹಿರಿಯ ಪ್ರಾಥಮಿಕ ಶಾಲೆ, ಆ ಶಾಲೆಯಲ್ಲಿ ಕಳಪೆ ಗುಣಮಟ್ಟದ ಆಹಾರ ಧಾನ್ಯ ಪೂರೈಕೆ ಮಾಡಲಾಗ್ತಾ ಇದೆ. ಮಕ್ಕಳ ಆರೋಗ್ಯದ ಬಗ್ಗೆ ಸರ್ಕಾರಕ್ಕೆ ಹಾಗಾದ್ರೆ ಕಾಳಜಿ ಇಲ್ವಾ? ಯಾದಗಿರಿ ತಾಲೂಕಿನ ಅರಕೇರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂತಹ ಪರಿಸ್ಥಿತಿ. ನುಸಿ ಹಾಗೂ ಹುಳ ತುಂಬಿದ ಅಕ್ಕಿ ಗೋಧಿಯನ್ನೇ ವಿತರಿಸಿದ್ದಾರೆ. ಕಳಪೆ ಮಟ್ಟದ ಆಹಾರ ಸೇವಿಸುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಡುಗೆ ಸಿಬ್ಬಂದಿ ಹಾಗೂ ಶಾಲಾ ಶಿಕ್ಷಕರಿಂದಲೇ ಸ್ವಚ್ಛತಾ ಕಾರ್ಯ ಕೂಡ ನಡೆದಿದೆ. ನುಸಿ, ಜುಡ್ಡು, ಹುಳ ಈ ರೀತಿಯ ಆಹಾರ ಧಾನ್ಯ ಅದನ್ನ ಶಿಕ್ಷಕರೇ ಖುದ್ದು ಸ್ವಚ್ಛಗೊಳಿಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ.
ಸರ್ಕಾರಿ ಶಾಲೆಯ ಮಕ್ಕಳ ಅಪೌಷ್ಟಿಕತೆ ನಿವಾರಣೆ ಮಾಡುವ ಮಹತ್ವಾಕಾಂಕ್ಷೆ ಉದ್ದೇಶವನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಅಕ್ಷರ ದಾಸೋಹ ಯೋಜನೆಯಡಿ ಮಧ್ಯಾಹ್ನದ ಹೊತ್ತು ಮಕ್ಕಳಿಗೆ ಬಿಸಿ ಊಟವನ್ನು ಕೂಡ ಈಗ ಮಾಡ್ತಾ ಇದೆ. ಆದರೆ ಬಿಸಿ ಊಟದ ಆಹಾರ ಧಾನ್ಯಗಳು ಸಂಪೂರ್ಣವಾಗಿ ಕಳಪೆ ಮಟ್ಟದಿರ್ತಕ್ಕಂಥದ್ದು. ಈ ಆಹಾರ ಧಾನ್ಯಗಳು ಮಕ್ಕಳ ಪಾಲಿಗೆ ಈಗ ಆರೋಗ್ಯಕ್ಕೆ ಕುತ್ತು ತರ್ತಕ್ಕಂಥ ಕಳಪೆ ಮಟ್ಟದ ಆಹಾರ ಧಾನ್ಯಗಳನ್ನು ಕೂಡ ಈಗ ಮಕ್ಕಳು ಸೇವಿಸ್ತಕ್ಕಂಥ ದುಸ್ಥಿತಿ ಬಂದಿರತಕ್ಕಂಥದ್ದು. ನಾವೀಗ ಯಾದಗಿರಿ ತಾಲೂಕಿನ ಅರಕೆರಕ್ಕೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥದ್ದು. ಈ ಒಂದು ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಆಹಾರ ಧಾನ್ಯಗಳನ್ನು ಇಲ್ಲಿ ಮಕ್ಕಳಿಗೆ ಬಡಿಸ್ತಾ ಇದ್ದಾರೆ ಅಂತಕ್ಕಂಥ ನಿಮಗೆ ತೋರಿಸ್ತಾ ಹೋಗ್ತೀವಿ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ, ಇದು ಮಕ್ಕಳಿಗೆ ಮಧ್ಯಾಹ್ನದ ಹೊತ್ತು ಅಡುಗೆ ಮಾಡಲಿರ್ತಕ್ಕಂಥ ಒಂದು ಅಕ್ಕಿಯ ದೃಶ್ಯ. ಈ ಅಕ್ಕಿ ಸಂಪೂರ್ಣವಾಗಿ ನುಸಿ ತುಂಬಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ಕಳಪೆ ಮಟ್ಟದಿರ್ತಕ್ಕಂಥದ್ದು. ಈ ಒಂದು ಕಳಪೆ ಮಟ್ಟದ ಅಕ್ಕಿಯನ್ನು ಇಲ್ಲಿ ಅಡುಗೆ ಸಿಬ್ಬಂದಿಗಳು ಸಹ ಈಗ ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಅಕ್ಕಿಯಲ್ಲಿ ನುಸಿ ಯಾವ ರೀತಿಯಾಗಿ ಕೂಡ ಹಿಡಿದಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಅಡುಗೆ ಸಿಬ್ಬಂದಿ ಇಲ್ಲಿ ಇದನ್ನು ಕೂಡ ಸ್ವಚ್ಛಗೊಳಿಸ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ, ಅಂದ್ರೆ ನುಸಿಗಳ ರಾಶಿಯೇ ಇಲ್ಲಿ ತುಂಬಿರ್ತಕ್ಕಂಥದ್ದು. ಇದು ಅಕ್ಕಿಯ ಪರಿಸ್ಥಿತಿ. ಆದ್ರೆ ಇದೇ ರೀತಿಯಾಗಿ ಗೋಧಿ ಕೂಡ ಇರ್ತಕ್ಕಂಥದ್ದು. ಜೊತೆಗೆ ನಿಮ್ಗೆ ಇನ್ನೊಂದು ದೃಶ್ಯ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಅಡುಗೆ ಸಿಬ್ಬಂದಿಯವರು ಸ್ವಚ್ಛಗೊಳಿಸಿರ್ತಕ್ಕಂಥ ಒಂದು ಜಡ್ಡು ನುಸಿಯ ಒಂದು ದೃಶ್ಯ ತೋರಿಸ್ತಾ ಇದ್ದೀನಿ. ಒಂದು ಬಾಲುಗಳು ಸಹ ಇರ್ತಕ್ಕಂಥದ್ದು, ಜೊತೆಗೆ ಈ ರೀತಿಯಾಗಿರ್ತಕ್ಕಂಥ ಜುಡ್ಡು ತುಂಬಿರ್ತಕ್ಕಂಥ ಈ ಒಂದು ಅಕ್ಕಿ ಕೂಡ ಇಲ್ಲಿ ಸರ್ಕಾರದಿಂದ ವಿತರಣೆ ಆಗ್ತಾ ಇದೆ. ಆದ್ರೆ ಮಕ್ಕಳ ಅಪೌಷ್ಟಿಕತೆ ನಿವಾರಣೆ ಆಗ್ಬೇಕಂತೇಳಿ ಸರ್ಕಾರ ಕೊಡ್ತಕ್ಕಂಥ ಈ ರೀತಿ ಆಹಾರ ಧಾನ್ಯಗಳು ಸಂಪೂರ್ಣ ಕಳಪೆ ಮಟ್ಟದ್ದು. ಅಂದ್ರೆ ಮಕ್ಕಳೆಲ್ಲ ಜಾನುವಾರುಗಳು ಸಹ ಈಗ ತಿನ್ನದಂತ ಪರಿಸ್ಥಿತಿ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಇದು ಅಕ್ಕಿಯ ಪರಿಸ್ಥಿತಿ. ಆದ್ರೆ ಗೋಧಿ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಕೂಡ ಗೋಧಿ ಇರ್ತಕ್ಕಂಥದ್ದು. ಈ ಗೋಧಿ ಸಹ ಸಂಪೂರ್ಣವಾಗಿ ಈಗ ನುಸಿ ಮಿಶ್ರಿತವಾಗಿರ್ತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.